ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ಬೆಳಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆರೂವರೆಗೆ ಬೆಂಡೆಕಾಯಿ ಗ್ರೇವಿ ಮಾಡ್ತಾ ಇದ್ದೀನಿ, ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕಳಿಸೋದಿಕ್ಕೆ ಅಂತೇಳಿ. ಬೆಂಡೆಕಾಯನ್ನು ಕ್ಲೀನಾಗಿ ತೊಳೆದು ಬಟ್ಟೆಯಲ್ಲಿ ಒರೆಸ್ಬೇಕು, ಇಲ್ಲ ಪೇಪರ್ ಮೇಲೆ ಹರಡಿ ಇಟ್ಕೊಂಡ್ರೆ ನೀರಿನ ಅಂಶ ಎಲ್ಲ ಆರೋಗುತ್ತೆ. ಆನಂತರ ಅದನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ಆವಾಗ ಅದು ಲೊಳೆ ಲೊಳೆ ಆಗಲ್ಲ, ಇಲ್ಲಾಂದರೆ ಲೊಳೆ ಲೊಳೆ ಆಗಿಬಿಡುತ್ತೆ. ಇಲ್ಲ ಹುಳಿ ಪುಡಿ ಹಾಕಿದ್ರೆ, ತೊಳೆದ ತಕ್ಷಣ ನೀವು ಈ ಥರ ಕಟ್ ಮಾಡ್ತಿದ್ದೀರಾ ಅಂದರೆ ಹುಳಿ ಪುಡಿ ಹಾಕಿದರೆ ಲೊಳೆ ಲೊಳೆ ಆಗಲ್ಲ. ನಾನು ತೊಳೆದು ಬಟ್ಟೆ ಮೇಲೆಲ್ಲ ಹರಡ್ಕೊಂಡಿಲ್ಲ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಳ್ತಾ ಇದ್ದೀನಿ. ಅದರಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ಅಡುಗೆ ಎಣ್ಣೆ ಬೇಕೋ ಅದನ್ನ ಹಾಕ್ಕೋಬೋದು. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಚಳಿಗಾಲದಲ್ಲಿ ತೆಂಗಿನ ಎಣ್ಣೆ ಈ ರೀತಿ ಹೆಪ್ಪುಗಟ್ಟೋಗಿರುತ್ತೆ, ಅದನ್ನ ಬಿಸಿಲಿಗೆ ಇಟ್ಕೋಬೇಕು. ಇವಾಗ ಎಣ್ಣೆ ಎಲ್ಲ ಕರಗಿದೆ. ಬೆಂಡೆಕಾಯಿನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಈ ಕಟ್ ಮಾಡ್ಕೊಂಡಂಥ ಬೆಂಡೆಕಾಯಿನ ಹಾಕ್ಕೊಳ್ತೀನಿ. ಬೆಂಡೆಕಾಯಿನ ನಾವು ಮೊದಲೇ ಕ್ಲೀನಾಗಿ ತೊಳೆದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಅದನ್ನು ಹರಡಿಟ್ಕೊಂಡ್ರೆ, ಈ ರೀತಿ ಕಟ್ ಮಾಡಿಕೊಂಡು ಹುರ್ಕೊಂಡ್ರೆ ಲೊಳೆ ಆಗಲ್ಲ. ಆಗಲೇ ತೊಳ್ಕೊಂಬಿಟ್ಟು ನಾವು ಇದನ್ನ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಲೊಳೆ ಲೊಳೆ ಆಗತ್ತೆ. ಇಲ್ಲ ಅಂತಂದರೆ ಎಣ್ಣೆ ಜೊತೆಗೆ ಇದನ್ನ ಹುರ್ಕೊಳ್ಳುವಾಗ ಸ್ವಲ್ಪ ಹುಳಿ ಪುಡಿ ಹಾಕ್ಕೊಂಡ್ರು ಕೂಡ ಲೊಳೆ ಲೊಳೆ ಆಗಲ್ಲ. ಜಾಸ್ತಿ ಹಾಕೋಬೇಕಂತಿಲ್ಲ, ಸ್ವಲ್ಪನೇ ಹಾಕ್ಕೊಂಡ್ರು ಆಗತ್ತೆ. ಇವಾಗ ಕಟ್ ಮಾಡ್ಕೊಂಡಂಥ ಬೆಂಡೆಕಾಯಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಇದನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಂಡು ಇದನ್ನು ಬಾಡಿಸ್ಕೋಬೇಕು. ಇದಕ್ಕೆ ನಾನೀಗ ಸ್ವಲ್ಪನೇ ಸ್ವಲ್ಪ ಹುಳಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ವಾಟೆ ಹುಳಿ ಪುಡಿ, ಇದು ಆಮ್ಚೂರ್ ಪೌಡ್ರು, ವಾಟೆ ಹುಳಿ ಈ ಥರ ಎಲ್ಲ ಪೌಡ್ರ್ ಮಾಡಿ ಒಂಚೂರು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೆ, ಸ್ವಲ್ಪನೇ ಸ್ವಲ್ಪ.
ಹಾಗೆ ಈರುಳ್ಳಿ ಎಲ್ಲ ನೋಡಿ ಈ ರೀತಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಚಾಪರಲ್ಲಿ ಚಾಪ್ ಕೂಡ ಮಾಡ್ಕೋಬೋದು, ನಾನು ಕಟ್ಟೆ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಟೊಮೆಟೊ ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ರೆಡಿ ಮಾಡಿ ಇಟ್ಕೋಬೇಕು. ಚೆನ್ನಾಗಿ ಇದನ್ನ ಈಗ ಹುರ್ಕೊಳ್ತೀನಿ. ಹಸಿ ಅಂಶ ಎಲ್ಲ ಹೋಗಿದ್ದು ಚೆನ್ನಾಗಿ ಬಾಡಬೇಕು, ಅಲ್ಲಿವರೆಗೆ ಇದನ್ನು ಹುರ್ಕೋಬೇಕು ನಾವು ಎಣ್ಣೆಯಲ್ಲಿ. ಹುರ್ಕೊಳ್ಳುವಾಗ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಳ್ತೀನಿ. ಉಪ್ಪು ಚೆನ್ನಾಗಿ ಹೀರ್ಕೊಳ್ಳುತ್ತೆ ಹುರ್ ಹುರ್ಕೊಳ್ಳುವಾಗಲೇ ನಾವು ಹಾಕ್ಕೊಂಡ್ರೆ. ಇದು ಚಪಾತಿ ಜೊತೆಗೆ, ಪುಲ್ಕ ಜೊತೆಗೆ, ಅನ್ನದ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆಲ್ಲ ಕಳಿಸೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಬೆಂಡೆಕಾಯಿಂದ ತುಂಬ ಥರ ರೆಸಿಪಿ ಮಾಡ್ಬೋದು. ನಾನು ಆಲ್ರೆಡಿ ಸುಮಾರು ರೆಸಿಪಿನ ತೋರಿಸಿದ್ದೀನಿ ಕೂಡ. ಅದರ ಸಾಸಿವೆ ಮಾಡ್ಕೋಬೋದು, ಹಸಿ ಮಾಡ್ಬೋದು, ಪಲ್ಯಗಳು ಮಾಡ್ಬೋದು, ವೆರೈಟಿ ವೆರೈಟಿ ಪಲ್ಯಗಳು ಮಾಡ್ಬೋದು, ಗ್ರೇವಿ ಮಾಡ್ಬೋದು, ಹಾಗೆಯೇ ಇದರ ಹೆಸರು ಮಾಡ್ಬೋದು. ಬೆಂಡೆಕಾಯಿದು ತುಂಬ ಥರ ಮಾಡ್ಬೋದು. ಹಾಗೆ ಬೆಂಡಿ ಫ್ರೈ ಮಾಡ್ಬೋದು. ಇದಕ್ಕೆ ಸ್ವಲ್ಪ ನಾವು ಹುಳಿ ಅಂಶ ಹಾಕ್ಕೊಂಡಾಗ ಲೊಳೆ ಬರಲ್ಲ. ಇದರ ಲೊಳೆ ತುಂಬ ಒಳ್ಳೇದಂತ ಹೇಳ್ತಾರೆ. ಶುಗರ್ ಅವರಿಗೆಲ್ಲ ಇದರ ಲೊಳೆ ಕುಡಿಯೋದ್ರಿಂದ ಶುಗರ್ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ತಾರೆ. ರಾತ್ರಿ ಟೈಮಲ್ಲಿ ಈ ಬೆಂಡೆಕಾಯಿನ ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿ ಅದರ ಲೊಳೆ ಬರುತ್ತಲ್ಲ, ಬೆಳಿಗ್ಗೆ ಹಸಿದ ಹೊಟ್ಟೆಯಲ್ಲಿ ಅದನ್ನ ಕುಡಿಯೋದ್ರಿಂದ ಶುಗರ್ ಅವರಿಗೆ ತುಂಬಾನೇ ಒಳ್ಳೆಯದು, ಶುಗರ್ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳ್ತಾರೆ. ಬೆಂಡೆಕಾಯಿ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು, ಹಾಗೆ ಮಕ್ಕಳಿಗಂತೂ ತುಂಬಾ ಒಳ್ಳೇದು. ಇದಕ್ಕೆ ಇದು ನೆನಪಿನ ಶಕ್ತಿಗೆ, ಬುದ್ಧಿಗೆ ಎಲ್ಲ ತುಂಬಾ ಒಳ್ಳೇದಿದು. ಇವಾಗ ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡಿದ್ದಾಯ್ತು. ಇವಾಗ ತೋರಿಸ್ತೀನಿ ನಿಮಗೆ ಯಾವ ಥರ ಹುರ್ಕೊಂಡಿದ್ದೀನಿ ಅಂತ ಹೇಳಿ. ಇವಾಗ ಬೆಂಡೆಕಾಯಿನ ನೋಡಿ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಸ್ವಲ್ಪನೂ ಲೋಳೆ ಲೋಳೆ ಅಂಶ ಇಲ್ಲ ನೋಡಿ ಇದರಲ್ಲಿ. ಕೆಲವೊಬ್ಬರಿಗೆ ಲೋಳೆ ಇದ್ದರೆ ಇಷ್ಟ ಆಗಲ್ಲ, ಕೆಲವೊಬ್ಬರು ಲೋಳೆ ಇದ್ದರೆ ಇಷ್ಟಪಟ್ಕೊಂಡು ತಿಂತಾರೆ. ಸ್ವಲ್ಪನೂ ಲೋಳೆ ಇಲ್ಲ ಇದರಲ್ಲಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗತ್ತೆ. ಇವಾಗ ಇದನ್ನ ಚೆನ್ನಾಗಿ ಹುರ್ಕೊಂಡಿದ್ದೆಲ್ಲ ಆಯಿತು, ಎತ್ತಿಟ್ಕೊಳ್ಳೋಣ. ಇದು ಉಪ್ಪನ್ನು ಕೂಡ ತುಂಬ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ನಾವು ಹುರ್ಕೊಳ್ಳುವಾಗಲೇ ಉಪ್ಪೆಲ್ಲ ಹಾಕ್ಕೊಂಡಿರ್ತೀವಲ್ಲ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೀಗ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ಯಾವ ಅಡುಗೆ ಎಣ್ಣೆ ಇದೆಯೋ ಅದನ್ನ ಹಾಕ್ಕೋಬೋದು.
ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಇದನ್ನ ಹುರ್ಕೋಬೇಕು. ಕರಿಬೇವು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಬೇಕಾದರೆ ಇವಾಗ ಹಾಕ್ಕೋಬೋದು. ನಾನು ಜೀರಿಗೆ ಧನಿಯಾ ಎಲ್ಲ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೇ ಹಾಕ್ಕೊಳ್ತೀನಿ ಆಮೇಲೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸ್ವಲ್ಪ ಈ ರೀತಿ ಹುರ್ಕೊಳ್ಳೋಣ ಎಣ್ಣೆಯಲ್ಲಿ, ಸ್ವಲ್ಪ ಹಸಿ ವಾಸನೆ ಹೋಗಲಿ. ಈಗ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಂಥ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ನೀವು ಇದನ್ನ ಮಿಕ್ಸಿಯಲ್ಲಿ ಹಾಕ್ಕೊಂಡಾದರೂ ಒಂದು ರೌಂಡ್ ತಿರ್ಸ್ಕೋಬೋದು, ಇಲ್ಲ ಚಾಪರಲ್ಲಾದರೂ ಮಾಡ್ಕೋಬೋದು. ನಾನು ಕೈಯಲ್ಲೇ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಚೆನ್ನಾಗಿ ಹುರ್ಕೊಂಡಾದ ನಂತರ ಇದಕ್ಕೆ ಟೊಮೆಟೊ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ನಾವು ಹುರ್ಕೋಬೇಕು, ಇದು ಸಾಫ್ಟ್ ಆಗಬೇಕು. ಕಾಲು ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ತೀನಿ. ಮೊದಲೇ ನಾವು ಬೆಂಡೆಕಾಯಿನ ಹುರ್ಕೊಳ್ಳುವಾಗ ಉಪ್ಪು ಹಾಕ್ಕೊಂಡಿರ್ತೀವಿ, ಅದಕ್ಕೆ ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ಹಾಕ್ಕೋಬೇಕು. ಬೇಕಂದರೆ ರುಚಿ ನೋಡಿ ಹಾಕ್ಕೋಬೇಕು. ಉಪ್ಪು ಹಾಕೋದ್ರಿಂದ ಟೊಮೆಟೊ ಬೇಗನೆ ಸಾಫ್ಟ್ ಆಗುತ್ತೆ, ಅದಕ್ಕೋಸ್ಕರ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಈ ರೀತಿ ಹುರ್ಕೊಳ್ತೀನಿ. ಅರ್ಧ ಚಮಚದಷ್ಟು ಗರಂ ಮಸಾಲ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ದೊಡ್ಡ ಚಮಚದಲ್ಲಿ ಎರಡು ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಖಾರಕ್ಕನುಗುಣವಾಗಿ ಹಾಕ್ಕೋಬೋದು, ಜಾಸ್ತಿ ಖಾರ ತಿನ್ನುವರಾದರೆ ಜಾಸ್ತಿ ಹಾಕ್ಕೋಬೋದು. ನಂತರ ಪಲಾವ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡಂಥ ಪಲಾವ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು. ಜೀರಿಗೆ ಮತ್ತು ಧನಿಯಾ ಎಲ್ಲನೂ ಇದರಲ್ಲೇ ಇರುತ್ತೆ. ಆನಂತರ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅದು ಎಣ್ಣೆ ಬಿಟ್ಕೊಳ್ಳುತ್ತೆ. ಎಣ್ಣೆ ಬಿಟ್ಕೊಂಡಾದ ನಂತರ ಅದಕ್ಕೆ ನಾವು ಸ್ವಲ್ಪ ನೀರನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ಇವಾಗೆಲ್ಲ ಎಣ್ಣೆ ಬಿಟ್ಕೊಳ್ತಾ ಇದೆ ನೋಡಿ, ಎಲ್ಲ ಗಟ್ಟಿ ಆಗ್ತಾ ಬರ್ತಾ ಇದೆ. ಈಗ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ಚೆನ್ನಾಗಿ ಕುದಿ ಬರಲಿ. ಇವಾಗ ಇದು ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಬೆಂಡೆಕಾಯಿ ಹಾಕೋಣ. ನಾವು ಎತ್ತಿಟ್ಕೊಂಡಿರ್ತೀವಲ್ಲ ಆ ಬೆಂಡೆಕಾಯಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲವೂ ಹೊಂದ್ಕೊಳ್ಳಿ. ಇದು ಹಾಕಿದ ಮೇಲೂ ಕೂಡ ಒಂದು ಕುದಿ ಬರಬೇಕು ಇದು. ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಕೊನೆಯಲ್ಲಿ ಮೊಸರು ಸೇರಿಸ್ಕೊಳ್ತೀನಿ. ನಿಮಗೆ ಮೊಸರು ಬೇಡ ಅಂದರೆ ಹುಣಸೆಹಣ್ಣು ರಸ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಎರಡು ಸೌಟಷ್ಟು ಮೊಸರು ಸೇರಿಸ್ಕೊಂಡಿದ್ದೀನಿ.
ಬೆಂಡೆಕಾಯಿ ಗೊಜ್ಜು ರೆಡಿ. ಬೆಂಡೆಕಾಯಿ ಗ್ರೇವಿ ಅಂತ ಹೇಳ್ಬೋದು, ಗೊಜ್ಜು ಅಂತ ಹೇಳ್ಬೋದು. ಸಖತ್ತಾಗಿರುತ್ತೆ ಇದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೂ ಕೂಡ ಇದು ಇಷ್ಟ ಆಗುತ್ತೆ. ಬನ್ನಿ ಇವಾಗ ನಮ್ಮ ಹೊಸ ಮನೆ ಕತೆ ಏನಾಗಿದೆ ಅಂತ ನೋಡ್ಕೊಂಡು ಬರೋಣ. ನೋಡಿ, ಇವಾಗ ಈ ಮನೆನ ಖಾಲಿ ಮಾಡಿ ಹೋಗಿದ್ದಾರೆ, ಎಲ್ಲ ಸಾಮಾನು ತೊಗೊಂಡೋಗಿದ್ದಾರೆ. ಇವಾಗ ಇದನ್ನೆಲ್ಲ ಒಂದ್ಸರಿ ಕ್ಲೀನ್ ಮಾಡಿಸ್ಬೇಕು. ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ಪೇಂಟ್ ಮಾಡಿಸ್ಬೇಕು. ಈಗ ಇವರು ಅಡುಗೆ ಕೂಡ ಮಾಡಿರಲಿಲ್ಲ, ಗ್ಯಾಸೇ ಇರಲಿಲ್ಲ ಇವ್ರ ಹತ್ರ. ಇದು ನಂದೇ ಸಿಲಿಂಡ್ರ್, ಇದು ಪುಟ್ಟ ಸಿಲಿಂಡ್ರು. ಹಾಲು ಉಕ್ಸುವಾಗ ನೋಡಿರ್ತೀರ ನೀವು, ಅದನ್ನ ಇಲ್ಲೇ ಇಟ್ಟಿದ್ದೆ. ಅವ್ರು ಏನಾದರೂ ಕಾಫಿ ಟೀ ಏನಾದರೂ ಮಾಡ್ಕೊಳ್ಳುವಾಗ ಬಳಸ್ಕೊಳ್ಳಿ ಅಂತೇಳಿ ಇದನ್ನೇ ಬಳಸ್ಕೊಳ್ತಿದ್ರು ಅಷ್ಟೇ ಅವರು. ಇಲ್ಲೆಲ್ಲ ಕಡೆ ನೋಡಿ ಎಷ್ಟೊಂದು ಹರಗಣಗಳನ್ನು ತುಂಬಿಸಿಟ್ಟಿದ್ದಾರೆ. ಇನ್ನು ಇದನ್ನೆಲ್ಲ ಕ್ಲೀನ್ ಮಾಡಿಸೋದಿದೆ. ಇದು ಕ್ಲೀನ್ ಮಾಡಿಸೋದಕ್ಕೇ ಒಂದೂವರೆ ಎರಡು ಸಾವಿರ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು, ಇದೆಲ್ಲ ಕ್ಲೀನ್ ಮಾಡಿಸಿ ಪೇಂಟ್ ಮಾಡಿಸ್ಬೇಕು. ಎಲ್ಲ ಕಡೆ ಗಲೀಜು ಗಲೀಜು ಹಾಕ್ಕೊಂಡಿದೆ ನೋಡಿ ಇಲ್ಲೆಲ್ಲ ಬಾಟ್ಲುಗಳು. ಹೇಳಿದ್ನಲ್ಲ ನಾನು ನಿಮಗೆ ಎರಡು ಮೂರು ವಿಡಿಯೋದಲ್ಲಿ ಯಾವ ಥರದವ್ರು ಬಂದುಬಿಟ್ಟಿದ್ರು ಅಂತೇಳಿ. ಇದೇ ಮನೆಗೇನೆ ಎಲ್ಲ ಕಡೆ ಕಿತ್ತೆಬ್ಬಿಸ್ಕೊಂಡಿದೆ. ಇವಾಗೆಲ್ಲನೂ ಒಂದ್ಸರಿ ನೀಟ್ ಮಾಡಬೇಕು. ನೀಟ್ ಮಾಡಿ ಮತ್ತೆ ಪುನಃ ಇದನ್ನ ರೆಂಟಿಗೆ ಕೊಡಬೇಕು. ಎಲ್ಲ ತೊಗೊಂಡೋಗಿದ್ದಾರೆ, ಬೇಡದಿರೋದು ಮಾತ್ರ ಇದೆ. ಒಂದು ರೌಂಡ್ ಮನೆಯೆಲ್ಲ ಕ್ಲೀನ್ ಮಾಡಿಸ್ಕೋಬೇಕು ಮೊದಲು. ಹಾಗೆ ರೂಮಿನ ಕೀ ಕಾಣಿಸ್ತಾ ಇಲ್ಲ. ಮೇಲ್ಗಡೆ ಎಲ್ಲ ನೋಡಿ ಆಗಲೇ ಹಾಳು ಮಾಡಿಬಿಟ್ಟಿದ್ದಾರೆ. ಆಗಲೇ ಅದ್ರ ಕತೆನೇ ಮುಗ್ದೋಗಿದೆ. ಇನ್ನೆಷ್ಟು ಹೊಸದೆಲ್ಲ ಹಾಕಿಸ್ಬೇಕು, ನೋಡ್ಬೇಕು ಏನೇನು ಕತೆ ಮುಗಿದಿದೆ ಅಂತೇಳಿ. ಬಂದು ಒಂದು ವರ್ಷವೂ ಆಗಿರಲಿಲ್ಲ, ಒಂದು ಆರು ತಿಂಗಳ ಅಷ್ಟೇ. ಮನೆ ಗೃಹ ಪ್ರವೇಶ ಆಗಿ ಇನ್ನೊಂದು ವರ್ಷ ಆಗಿಲ್ಲ. ನೀನು ಮಾಡ್ತೀನಿ ನೋಡಿ, ಈ ಚಿಮಣಿದೆಲ್ಲ ಕತೆ ಮುಗಿಸ್ಬಿಟ್ಟಿದ್ರು, ಇವಾಗೆಲ್ಲ ಚೇಂಜ್ ಮಾಡಿಸಿದ್ದಾಯಿತು. ಅಡುಗೆ ಮಾಡಿಲ್ಲ ಅಂದ್ರೂ ಈ ಥರ ಎಲ್ಲ ಹಾಳು ಮಾಡಿ ಹಾಕಿದ್ದಾರೆ. ಇವಾಗ ಪೇಂಟಿಂಗ್ ಮಾಡೋರು ಕೂಡ ಬಂದಿದ್ದಾರೆ, ಅವರಿಗೆ ಮನೆ ತೋರಿಸ್ತಾ ಇದ್ದೀವಿ. ಇಲ್ಲೆಲ್ಲ ನೀಟಾಗಿ ಮಾಡಿಬಿಟ್ಟು ಆಮೇಲೆ ಪೇಂಟ್ ಮಾಡಬೇಕು ಅಂತ ಹೇಳಿದ್ದೀವಿ. ಒಂದ್ಸರಿ ಎಲ್ಲ ಕ್ಲೀನ್ ಮಾಡಿಸಿ ಅಂತೇಳಿ ಎಲ್ಲನೂ ಎಸೆದ್ಬಿಟ್ಟು ಆಮೇಲೆ ನೀಟ್ ಮಾಡಿ ಪೇಂಟ್ ಮಾಡಬೇಕು. ಏನೇನೆಲ್ಲ ಇದೆ ನೋಡಿಬಿಟ್ಟು ತೆಗೀರಿ ಅಂತ ಹೇಳಿದ್ದೀವಿ. ಹಾಗೆ ಮನೆ ನೋಡೋಕ್ಕೂ ಬಂದಿದ್ದಾರೆ, ನೋಡಬೇಕು. ಒಂದ್ಸರಿ ಪೇಂಟಿಂಗ್ ಎಲ್ಲ ಆದಮೇಲೆ ಮಾತಾಡೋದು ಅಂತ ಹೇಳಿದ್ದೀವಿ. ಅಲ್ಲಿವರೆಗೆ ಏನು ಮಾತುಕತೆ ಬೇಡ ಅಂತ ನೋಡಬೇಕು ಏನಾಗತ್ತೆ ಅಂತ ಹೇಳಿ.
ಹಾಗೆ ಈ ಸೈಡ್ ಕೂಡ ಎಸ್ ಯು ಐಟಮ್ನೆಲ್ಲ ಮೂಟೆ ಕಟ್ಟಿಟ್ಟಿದ್ದಾರೆ, ಕಸದ ಗಾಡಿ ಬಂದಮೇಲೆ ಕೊಡಬೇಕು. ಇವಾಗ ಮೇನ್ ಡೋರ್ದು ಎರಡು ಕೀ ಕೊಟ್ಟಿದ್ವಿ, ಒಂದಿದೆ ಒಂದಿಲ್ಲ. ಹಾಗೆ ಬೆಡ್ರೂಮ್ ಕೀನೇ ಇಲ್ಲ, ಡೋರ್ ಓಪನ್ ಆಗ್ತಾನೇ ಇಲ್ಲ ಅಲ್ಲಿ ನೋಡೋಣ ಅಂತಂದರೆ. ಹಾಗೆ ಇನ್ನೊಂದು ಸೈಡ್ ಕೀ ಕೂಡ ಇಲ್ಲ, ತುಂಬ ಕೀಗಳೇ ಇಲ್ಲ. ಇವಾಗ ಎಲ್ಲ ಕೀ ಮಾಡಿಸ್ಬೇಕು, ಡೋರ್ ಒಡೆಸ್ಬೇಕು, ಹೊಸ ಕೀ ಹಾಕಿಸ್ಬೇಕು. ಬೇರೆಯವ್ರಿಗೆ ಕೊಡಬೇಕಂದ್ರೆ ಹಳೇದಿಲ್ಲ ಅಂದಮೇಲೆ ಹೊಸದು ಹಾಕ್ಸ್ಬೇಕಲ್ವ, ಇಲ್ಲಾಂದರೆ ಏನಾದರೂ ಕಳೆದೋಯ್ತು, ಯಾರಾದರೂ ಮತ್ತೆ ಅದನ್ನ ತಂದು ಓಪನ್ ಮಾಡಿದ್ರು ಅಂದ್ರೆಲ್ಲ ಕಷ್ಟ ಅಲ್ವಾ. ಅದಕ್ಕೆ ಇವಾಗ ಡೋರೆಲ್ಲ ಒಡೆದ್ಬಿಟ್ಟು ಹೊಸ ಕೀ ಎಲ್ಲ ಹಾಕೋದಕ್ಕೆ ಅವ್ರನ್ನೂ ಕೂಡ ಕಾಲ್ ಮಾಡಿ ಕರೆದಿದ್ದೀವಿ. ಮೂರರಿಂದ ನಾಲ್ಕು ದಿವಸ ಬೇಕಾಗತ್ತೆ ಕೀ ಮಾಡ್ಕೊಡೋದಕ್ಕೆ ಅಂತ ಹೇಳಿದ್ದಾರೆ. ಡೋರ್ ಒಡೆಯೋದೆಲ್ಲ ಸಾರಿ, ಡೋರ್ ಲಾಕ್ಗಳೆಲ್ಲ ಒಡಿಬೇಕು. ಈಗ ಅದನ್ನೆಲ್ಲ ಒಡೆದು ತೆಗೆದು ಚೇಂಜ್ ಮಾಡಬೇಕು. ಒಂದಲ್ಲ ಎರಡಲ್ಲ ಎಷ್ಟೊಂದು ಸಮಸ್ಯೆಗಳು ಹಾಕ್ಕೊಂಡಿದೆ, ಅದನ್ನೆಲ್ಲ ಸರಿ ಮಾಡಬೇಕು ಇವಾಗ ಇನ್ನೊಬ್ಬರಿಗೆ ಕೊಡುವಾಗ. ನಿಜ ಹೇಳಬೇಕು ಅಂದರೆ ಬಾಡಿಗೆ ಮನೆ ಸಹವಾಸನೆ ಬೇಡ ಆಗಿತ್ತು ಅಂತ ಅನ್ನಿಸ್ತಾ ಇದೆ ಇವಾಗ. ಏನು ಮಾಡೋದು, ಮಾಡಿದ್ದಾಗೋಗಿದೆ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಇವಾಗ ಒಳ್ಳೆಯವ್ರು ಬರ್ತಾರೆ ಅನ್ನೋದೊಂದೇ ಇವಾಗ ಆಸೆ ಇರೋದು. ನೋಡಬೇಕು, ಆಲ್ರೆಡಿ ಬಂದಿದ್ದಾರೆ, ಅವರಿಗೆ ತುಂಬ ಇಷ್ಟ ಆಗಿದೆ ಮನೆ. ನಾವು ಕೊಡೋದು ಬಿಡೋದು ಯೋಚನೆ ಮಾಡಬೇಕು. ಇವತ್ತಿನ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.